ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಅಥ ಪದ್ಮಪುರಾಣೆ ಮಾಘಮಾಸ ಮಹಾತ್ಮೆ ಚತುರ್ಥೋಧ್ಯಾಯ, ನಾಲ್ಕನೇ ದಿನದ ಪಾರಾಯಣ. ಕೌಸ್ತುಭನ ವೃತ್ತಾಂತ. ಹುಲಿಮುಖದ ಗಂಧರ್ವನ ವೃತ್ತಾಂತವನ್ನು ದಿಲೀಪನಿಗೆ ವಿವರಿಸಿದ ನಂತರ ಮಾಘಮಾಸದ ಮಹಿಮೆಯನ್ನು ಕುರಿತು ವಸಿಷ್ಠ ಮಹರ್ಷಿಗಳು ಪುನಃ ಹೀಗೆ ಹೇಳುತ್ತಾರೆ. ಪೂರ್ವಕಾಲದಲ್ಲಿ ಕುತ್ಸ ಎಂಬ ಹೆಸರಿನ ಬ್ರಾಹ್ಮಣನೊಬ್ಬನಿದ್ದನು. ಆತ ಕರ್ದಮ ಮಹರ್ಷಿಗಳ ಮಗಳನ್ನು ವೇದವಿಹಿತ ವಿಧಾನದಲ್ಲಿ ವಿವಾಹ ಮಾಡಿಕೊಂಡನು. ಕೆಲವು ಕಾಲಾನಂತರ ಆ ದಂಪತಿಗಳಿಗೆ ಒಬ್ಬ ಮಗ ಜನಿಸಿದನು. ಮಗನಿಗೆ ಐದು ವರ್ಷವಾಗುತ್ತಿದ್ದಂತೆಯೇ ಉಪನಯನ ಮಾಡಿದರು. ಆ ಬಾಲಕನು ದಿನೇ ದಿನೇ ಅಭಿವೃದ್ಧಿ ಹೊಂದುತ್ತಾ ಗುರು ಹಿರಿಯರ ಬಗ್ಗೆ ಗೌರವಾಧಾರಗಳನ್ನು, ವಿದ್ಯಾಭ್ಯಾಸದ ಬಗ್ಗೆ ಶ್ರದ್ಧಾ ಭಕ್ತಿಯನ್ನು ತೋರುತ್ತಾ, ನೀತಿ ನಿಯಮಗಳನ್ನು ಚಾಚೂ ತಪ್ಪದೆ ಆಚರಿಸಿ ದೈವ ಕಾರ್ಯಗಳಲ್ಲಿ ಭಕ್ತಿಯುಳ್ಳವನಾಗಿ ಅನೇಕ ಉತ್ತಮ ಕಾರ್ಯಗಳನ್ನು ಮಾಡುತ್ತಾ ಸಕಲ ಶಾಸ್ತ್ರಗಳನ್ನು ವ್ಯಾಸಂಗ ಮಾಡಿದ ಪರಿಣಿತ ನೆನೆಸಿಕೊಂಡನು. ಈ ರೀತಿಯಾಗಿ ಕೆಲವು ಕಾಲ ಕಳೆಯಿತು. ಆ ಬ್ರಾಹ್ಮಣ ಬಾಲಕನಿಗೆ ಯುಕ್ತ ವಯಸ್ಸು ಬಂದಿತು. ಆತನಿಗೆ ದೇಶ ಸಂಚಾರ ಮಾಡಬೇಕೆಂಬ ಅಭಿಲಾಷೆ ಉಂಟಾಗಿ ತೀರ್ಥಯಾತ್ರೆಗೆ ಹೊರಟನು. ಅನೇಕ ಪುಣ್ಯಕ್ಷೇತ್ರಗಳನ್ನು ಸಂದರ್ಶಿಸುತ್ತಾ ಋಷಿ ಮುನಿಗಳನ್ನು ಸೇವಿಸುತ್ತಾ ಮಾಘಮಾಸ ಬರುವ ಹೊತ್ತಿಗೆ ಕಾವೇರಿ ನದಿ ತೀರವನ್ನು ಬಂದು ತಲುಪಿದನು. ನನ್ನ ಪುಣ್ಯ ಫಲದಿಂದಾಗಿ ಈ ಮಾಘಮಾಸದಲ್ಲಿ ನನಗೆ ಕಾವೇರಿ ಸ್ನಾನಯೋಗ ಲಭಿಸಿದೆ. ಇದು ನನ್ನ ಭಾಗ್ಯ. ಮಾಘಮಾಸವೆಲ್ಲ ಇಲ್ಲಿಯೇ ಇದ್ದು ಹೆಚ್ಚಿನ ಫಲವನ್ನ ಗಳಿಸಿಕೊಳ್ಳುವೆ ಎಂದು ಮನಸ್ಸಿನಲ್ಲಿಯೇ ನಿಶ್ಚಯಿಸಿಕೊಂಡು ಆಶ್ರಮವೊಂದನ್ನು ನಿರ್ಮಿಸಿಕೊಂಡು ನಿತ್ಯ ಕಾವೇರಿ ನದಿಯಲ್ಲಿ ಸ್ನಾನ ಮಾಡುತ್ತಾ ಭಕ್ತಿಯಿಂದ ಭಗವಂತನ ಸೇವೆ ಮಾಡುತ್ತಾ ಅಲ್ಲಿಯೇ ಕಾಲ ಕಳೆಯುತ್ತಿದ್ದನು. ಆ ವಿಧವಾಗಿ ಕಾವೇರಿ ನದಿ ತೀರದಲ್ಲಿ ಮೂರು ವರ್ಷಗಳಿದ್ದು ಅತ್ಯಂತ ಹೆಚ್ಚಿನ ಪುಣ್ಯ ಫಲವನ್ನು ಗಳಿಸಿದನು. ಅನಂತರ ಎಲ್ಲ ಕೋರಿಕೆಗಳನ್ನು ಸಾಧಿಸುವ ಸಲುವಾಗಿ ಘೋರ ತಪಸ್ಸನ್ನ ಆರಂಭಿಸಿದನು. ಹಾಗೆಯೇ ಕೆಲವು ಕಾಲ ನಿಷ್ಠೆಯಿಂದ ನಿಶ್ಚಲ ಮನಸ್ಸಿನಿಂದ ತಪಸ್ಸನ್ನು ಮಾಡಿದಾಗ ಆತನ ದೀಕ್ಷೆಗೆ ಶ್ರೀಮನ್ನಾರಾಯಣನು ಸಂತಸನಾಗಿ ಪ್ರತ್ಯಕ್ಷಗೊಂಡನು. ಆ ಬ್ರಾಹ್ಮಣ ಯುವಕನು ಕಣ್ಬಿಟ್ಟು ನೋಡಿದಾಗ ಶಂಖ ಚಕ್ರ ಗದಾಧಾರಿಯಾಗಿ ಕೋಟಿ ಸೂರ್ಯ ಪ್ರಕಾಶದಿಂದಿರುವ ಶ್ರೀಹರಿಯ ಕಾಮಿನಿಯ ಪರಿಪೂರ್ಣ ಸಾಕಾರ ಮೂರ್ತಿಯು ಕಾಣಿಸಿತು. ಅಮಿತಾನಂದದಿಂದ ಸಾಷ್ಟಾಂಗ ನಮಸ್ಕಾರ ಮಾಡಿ ಕೈಜೋಡಿಸಿ ಅನೇಕ ರೀತಿಯಲ್ಲಿ ಸ್ತೋತ್ರ ಮಾಡಿದನು. ಹಾಗೆ ಅನನ್ಯ ಭಕ್ತಿ ಪ್ರಪತ್ತಿಗಳಿಂದ ಸ್ತೋತ್ರ ಮಾಡಿದ ಆ ಬ್ರಾಹ್ಮಣ ಯುವಕನ ಭಕ್ತಿ ಭಾವಕ್ಕೆ ಮೆಚ್ಚಿದ ಶ್ರೀಹರಿ ಆತನನ್ನ ಆಶೀರ್ವದಿಸಿ, ಓ ಬ್ರಾಹ್ಮಣ ಪುತ್ರನೇ, ನೀನು ನಿನ್ನ ಭಕ್ತಿ ಪ್ರಪತ್ತಿ ಪ್ರಭಾವದಿಂದಲೇ ನನ್ನನ್ನು ಒಲಿಸಿಕೊಂಡೆ. ಅದು ಹೇಗೆಂದರೆ, ನೀನು ತಪ್ಪದೆ ಸತತವಾಗಿ ವಿಧಿವತ್ತಾಗಿ ಮಾಘಮಾಸದಲ್ಲಿ ನದಿ ಸ್ನಾನವನ್ನು ಮಾಡಿ ತಪಶಾಲಿಗಳು ಕೂಡ ಪಡೆದುಕೊಳ್ಳಲಾಗದ ಮಾಘಮಾಸ ಪುಣ್ಯ ಫಲವನ್ನ ನಿನ್ನದಾಗಿಸಿಕೊಂಡೆ. ಆದುದರಿಂದಲೇ ನನಗೆ ನಿನ್ನ ಮೇಲೆ ಗಾಢ ಅನುರಾಗ ಉಂಟಾಯಿತು. ವತ್ಸ, ನಿನಗೇನು ಬೇಕು ಕೋರಿಕೋ, ನಿನ್ನ ಅಭಿಲಾಷೆಯನ್ನು ನೆರವೇರಿಸುತ್ತೇನೆ ಎಂದು ಹೇಳಿದ ಶ್ರೀಹರಿಯ ಮಾತುಗಳನ್ನು ಕೇಳಿದ ಬ್ರಾಹ್ಮಣ ಕುಮಾರನು ಪರವಶದಿಂದ ಉದ್ಗರಿಸಿದ. ಹೇ ಪ್ರಭು, ಜಗತ್ರಕ್ಷಕ, ಸರ್ವಾಂತರ್ಯಾಮಿ, ಆಪದ್ಬಾಂಧವ, ಅನಾಥ ರಕ್ಷಕ, ಲಕ್ಷ್ಮೀ ವಲ್ಲಭ ನಾರಾಯಣ ಅಚ್ಯುತ, ನಿನ್ನ ದಿವ್ಯ ದರ್ಶನದಿಂದ ನನ್ನ ಜನ್ಮ ಸಾರ್ಥಕವಾಯಿತು. ನಿನ್ನನ್ನು ಪ್ರತ್ಯಕ್ಷ ನೋಡಿದ ಮೇಲೆ ಮನಸ್ಸು ಯಾವುದೇ ವಿಧವಾದ ಸುಖದ ಆಕಾಂಕ್ಷೆಯನ್ನು ಬಯಸುತ್ತಿಲ್ಲ. ನಿನ್ನ ಮುಂದೆ ಎಲ್ಲವೂ ನಶ್ವರ, ನೀನೇ ಶಾಶ್ವತ. ಯಾವ ಮಹಾಭಾಗ್ಯಕ್ಕಾಗಿ ಜೀವನ ಪರ್ಯಂತ ದೀಕ್ಷೆ ಕೊಡುತ್ತಾರೋ, ಕೃಷಿಗೈಯುತ್ತಾರೋ ಅಂತಹ ಮಹದ್ಭಾಗ್ಯವು ನನಗೀಗ ಲಭಿಸಿದೆ. ಇನ್ನು ಬೇರೇನು ಕೇಳಲಿ? ನನಗಿನ್ನು ಯಾವುದರ ಅವಶ್ಯಕತೆಯೂ ಇಲ್ಲ. ನನ್ನದೊಂದು ಕೋರಿಕೆ, ನಿನ್ನ ದಿವ್ಯ ದರ್ಶನ ನನಗೆ ಹೇಗೆ ಕಂಡಿತೋ ಹಾಗೆಯೇ ನಿರಂತರ ಎಲ್ಲಾ ವೇಳೆಯಲ್ಲಿ ಈ ಸ್ಥಳದಲ್ಲಿಯೇ ಭಕ್ತರಿಗೆ ದರ್ಶನ ಕೊಡುತ್ತಿರಬೇಕೆನ್ನುವುದು ಎಂದನು. ಆತನ ಕೋರಿಕೆಯನ್ನು ಮೆಚ್ಚಿದ ಶ್ರೀಹರಿಯು, ಆಗಲಿ ವತ್ಸ, ನಿನ್ನ ಅಭಿಷ್ಟ ನೆರವೇರಲಿ ಎಂದು ಅಂದಿನಿಂದ ಅಲ್ಲಿಯೇ ನೆಲೆ ನಿಂತನು. ಕೆಲವು ಕಾಲಾನಂತರ ಯುವಕ ತನ್ನ ತಾಯಿ ತಂದೆಯನ್ನು ನೋಡುವುದಕ್ಕಾಗಿ ತನ್ನ ಗ್ರಾಮಕ್ಕೆ ತೆರಳಿದನು. ಬಹಳ ವರ್ಷಗಳ ನಂತರ ಮಗ ಬಂದುದಕ್ಕೆ ವೃದ್ಧ ಮಾತಾಪಿತ್ರರು ಬಹು ಸಂತೋಷಗೊಂಡರು. ಇತಿ ಪದ್ಮಪುರಾಣೆ ಮಾಘಮಾಸ ಮಹಾತ್ಮೆ ಚತುರ್ಥೋಧ್ಯಾಯ ಮುಕ್ತಾಯ. ಸ್ನೇಹಿತರೆ, ನಾರಾಯಣ ಅಷ್ಟು ಸುಲಭವಾಗಿ ಯಾರಿಗೂ ಕೂಡ ಒಲಿಯೋದಿಲ್ಲ. ತುಂಬ ಪರೀಕ್ಷೆಗಳನ್ನ ಮಾಡಿ ನಾವು ಏನೇ ಕೇಳಿದ್ರು ಕೂಡ ಅದನ್ನ ಪಡ್ಕೊಳ್ಳೋ ಯೋಗ್ಯತೆ ನಮಗಿದೆಯಾ, ಅದನ್ನ ಪಡ್ಕೊಂಡ್ಮೇಲೆ ಅದನ್ನ ನಾವು ಯಾವ ರೀತಿ ಉಪಯೋಗಿಸ್ಕೊಳ್ತೀವಿ, ಅದರಿಂದ ನಮ್ಮ ಜೀವನ ಬದಲಾಗತ್ತಾ ಅನ್ನುವಂಥ ಸಾಕಷ್ಟು ಪರೀಕ್ಷೆಗಳನ್ನ ಮಾಡಿ ಆ ನಂತರನೇ ವರ ಕೊಡುವಂಥದ್ದು. ಅಂತ ಶ್ರೀಮನ್ ನಾರಾಯಣನನ್ನ ಸುಲಭವಾಗಿ ಒಲಿಸ್ಕೊಳ್ಳುವಂಥ ದಾರಿ ಅಂದ್ರೆ ಈ ಮಾಘ ಸ್ನಾನ. ಈ ಕಥೆಯ ಸಾರಾಂಶ ಇದೇನೆ. ಮುಂದಿನ ಕತೆ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?